ಹತ್ ನಡಿ, ಬಸ್ ಹತ್ ನಡಿ.
ನಾವು ಈಗ ಮೈಸೂರು
ನಮಸ್ಕಾರ ಗೈಸ್. ಸೊ ನಾವ್ ಇವತ್ತ ಮೈಸೂರಿಗೆ ಬಂದವಿ. ಸಡನ್ ಪ್ಲಾನ್, ಚಾ ಕುಡಿ ಹೊತ್ನಾಗ ಡಿಸೈಡ್ ಮಾಡೀವಿ ಹೋಗೋಣ ಅಂತಂದು.
ಮೈಸೂರು ಮುಗಿಸಿದ್ದೇವೆ. ಚಾ ಕುಡಿಬೇಕಂತ ಬಂದಿದ್ದೇವೆ.
ಈಗ ಆಲೇ ಆಲ್ರೆಡಿ ಮೈಸೂರು ಚಾಮುಂಡಿ ಬೆಟ್ಟ ದರ್ಶನ ಮಾಡ್ಕೊಂಡ್ ಬಂದು ಈಗ ಬ್ಲಾಗ್ ಸ್ಟಾರ್ಟ್ ಮಾಡತ್ತೀನಿ. ಬಟ್ ವಿಡಿಯೋ ಎಲ್ಲ ಮುಂಚೆ ಕ್ಲಿಪ್ಸ್ ಅದಾವು.
Blogger Chandu with team. Blogger Chandu ಅವರು ತಮ್ಮ ಅಭ್ಯಾಸ ಸ್ಟಾರ್ಟ್ ಮಾಡಿದ್ದಾರೆ. ಬ್ಲಾಗರ್ ಚಂದು ಅವರ ಟೀಮ್ ಇದು.
ಸೊ ಹಳೆವೆಲ್ಲ ಕ್ಲಿಪ್ಸ್ ಈಗ ಹಿಂದೆ ಹಾಕ್ಕಂತ ಬರ್ತೀನಿ ನೋಡ್ರಿ. ಸೊ ಇಲ್ಲಿಂದ ಬ್ಲಾಗ್ ಸ್ಟಾರ್ಟ್ ಆಗುತ್ತಾ. Stay tuned guys.
ಹಾಗೆ ಸುಮ್ಮನೆ
Singer in the house guys.
ನನಗೂ ನಾನು ಬಿಟ್ಟು ಬರ್ತಿದ್ದಾರ ಫೋನ್, ಎಲ್ಲರೂ ಬಿಟ್ಟು ಬರ್ಬಿಡಾಗಿತ್ತು.
ಪ್ಲಾನ್ ಮಾಡೇ ಬಿಟ್ಟು ಬಂದನವ, ಮತ್ ನನಗೆ ಫೋನ್ ಪೇ ಮಾಡಕ್ ಇದು ಮಾಡ್ತಾರ ಅಂತಂದ.
ಅಲ್ಲಿ
ಅವ ಕಾಣವಲ್ ತಗ. ಬರ್ತಿಲ್ಲ, ಹಾಟ್ಸ್ಪಾಟ್ ಕನೆಕ್ಟ್ ಮಾಡಿಲ್ಲ.
ಏ ನಿಂದ್ರಾಗ ಮಾಡು ಇನ್ನೊಮ್ಮೆ ಕಣ್ಣು ನೋಡೋದು, ಇನ್ನೊಮ್ಮೆ ಮಾಡು, ಇನ್ನೊಂದು ಟಿಕೆಟ್ ನೋಡು. ಫೋಟೋ ಸೆಲ್ಫಿ ಹೊಡ್ಕೊಡ.
ಆದ್ಮೇಲೆ ಮಾತಾಡ. ರಾಮ, ಓ ರಾಮ, ನಿನ್ ದಿನ ಆಯ್ತ ಹೇಳು. ಎಲ್ಲಿ ಹೋದ್ರ ಅವ್ರು?
Congratulation bro.
Finally success.
ನೋಡಿ, 7 ಇದೆ, ಕೌಂಟ್ ಮಾಡ್ಕೊಳ್ಳಿ.
ಆಗ ಕೊಳ್ಳೆ ಹಾಕೊಂಡ್ಬಿಡು.
ಹೋಗಿ ಸಬರ್ ಬಸ್ ಸ್ಟ್ಯಾಂಡ್ ಹೋಗಿ.
1, 2, 3, 4, 5, 6, 7.
ನಾ ಫೋಟೋ ಹೊಡೆ ಹತ್ತಲ್ಲ.
ಚಂದು ವ್ಲಾಗ್ಸ್ ಎಲ್ಲಿದ್ದಲ್ಲಿ ವ್ಲಾಗ್ಸ್ ಅನ್ನು ರೆಡಿ ಮಾಡಿದ್ದಾರೆ.
ಚಂದು ಕೊಡ್ಸಪ್ಪ.
ಸ್ಪಾನ್ಸರ್, ಏ ಸ್ಪಾನ್ಸರ್ ಕುಂತ ರೆಡಿ ಆಗಿ.
Chandugouda
ಇವತ್ತು ಒಂದ್ ದಿನ ಐತಿ ರಾಮನವಮಿ.
ಫಸ್ಟ್.
20.
ಹೌದು, ಅದಕ್ಕೆ ಹಿಂಗ್ ಕೊಡ್ತೇನೆ.
ಹಾ, ಕೊಡಿಸ್ತೀಯ?
ಓಕೆ.
ಸರಿ, ರೆಕಾರ್ಡ್ ಐತಿಲ್ಲ. ಏ ರಮೇಶ್ ಕೊಡಿಸ್ತಾನಂತ, ಕೊಡಿಸ್ತಾನಂತ, ರೆಕಾರ್ಡ್ ಆಗೈತಿ.
ರಮೇಶ್ ಅವ್ರು ಬರೀ ರೆಕಾರ್ಡ್ ಅಲ್ಲಿ ಅಷ್ಟೇ, ಪೇಮೆಂಟ್ ಅಲ್ಲಿ ಇಲ್ಲ.
ಇಲ್ಲ ಇಲ್ಲ, ರೆಕಾರ್ಡ್ ಆಗೈತಿ.
ಚಂದು ವ್ಲಾಗ್ಸ್ ಅವರಿಗೆ ಒಂದು ನಮ್ಮ ಕಡೆಯಿಂದ ಒಂದು ಇದು ವಾಟರ್ ಮೆಲನ್.
ಧನ್ಯವಾದಗಳು.
ಧನ್ಯವಾದಗಳು. ಮತ್ತೆ ಆಯ್ತಾ?
ಕಾರ್ಡ ಕಾಣ್ಬೇಡವ, ಒಂದ್ ಕಾರ್ಡ್ ಬೇರೆ ತೋರ್ಸಕ್ಕಾಗಲ್ಲ ಅಂದ್ರೆ ಯಾಕವ?
ಆಧಾರ್ ಕಾರ್ಡ್ ಪಾಸ್ ಧರಿಸಿದ ಚಂದನ್ ಗೌಡ ಅವರು.
ಇಲ್ಲಿ ನೋಡಿ, ಇಲ್ಲೇ ಹುಡುಕ್ಬೇಕು ನೋಡಲ್ಲಿ ಎಲ್ಲಿ ಕಾಣುತ್ತೆ ನೀವು ಬೆಂಗಳೂರು.
ಬರೀ ಬಸ್.
ರಾಮ್ ಹೊಸದ್ ಕೊಡಿಸ್ತಾನಂತ ಅದಲ್ಲ.
ಏನ?
ಫೋನ್ ಹೊರಗೆ ಹಾಕಿದ್ದೆ ಫೋನ್.
ಹಾ, ಆಯ್ತು, ಅವಾಗ ಹೇಳಿದೆ ನಾನು ಕೊಡ್ತೀನಿ. ನನ್ಗೆ ಕಟ್ಟಿಲ್ಲ.
ನೈಟ್ ಪಿಜಾಗ ಟ್ರೈನ್ ಮಕ್ಕ ಅಂದ್ರ ಮಕ್ಕಂದ್ರ ಇಲ್ಲಿ ಬಂದು ಬಸ್ನ ನಿದ್ದೆ ಹೊಡ್ಯಾತಾನ ಅವ. ಅಷ್ಟಲ್ದನ ಇಲ್ಲಿ ಹೊಡ್ಯಾತಾನ ನೋಡ್ರಿ. ರೆಡ್ಡಿಗಾರು ಈಗ ಎದ್ರ ಬಿಟ್ಟು ಬರ್ರಿ, ಬಿಟ್ಟು ನಡ್ರಿ. ಅಮಿತ್, ಅಮಿತ್,
ರಾತ್ರಿ
ಏನ್ ಹೇಳ್ಬೇಕಪ್ಪ ನಿಮ್ಮ ಆಂಟಿ ಬಗ್ಗೆ?
ನಮ್ಮ ಆಂಟಿ ಅಲ್ಲಪ್ಪ, ನಿಮ್ಮ ಆಂಟಿ, ನಿಮ್ಮ ಓನರ್ ಆಂಟಿ.
ಅಲ್ಲ ಆಂಟಿ, ನೀನ್ ಏನ್ ಮಾಡಿದ್ರೆ ನೀನ್ ಬಿಡ್ತಾನೆ ಇಲ್ಲ. ಆಯ್ತು ಬಿಡ ಆಂಟಿ, ಸಾರಿ ಕೇಳ್ತಾ ಏನಾರ ಕೇಳ್ತೇಪ್ಪ. ಅವ್ಳು ನೋಡ್ರಿ ಬಿಡಕ್ಕೆ ರೆಡಿ ಇಲ್ಲ.
ಜಸ್ಟ್ ಮೋಟರ್ 20 ನಿಮಿಷ ಹಾಕದ 35 ನಿಮಿಷ ಆನ್ ಮಾಡಿದ್ದೀರಿ. ಅಷ್ಟಕ್ಕ ಇರೋ ಬರೋರೆಲ್ಲ ಬೈದು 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 ಹಾಕಿ ಮನಿ ಬಿಡ ಪರಿಸ್ಥಿತಿ ಕಂದ್ರಲ್ಲ ಆಂಟಿ ನಿನ್ನೆ ನೈಟ್.
14 ವರ್ಷ ಜೈಲು ಯಾರು ನೀ ಅನ್ಭವಿಸ್ತೀಯ?
ಮೋಟರ್ ಸುಟ್ಟು ಮನೆ ಸುಡ್ತಿತ್ತಂತೆ, 14 ವರ್ಷ ಜೈಲು ಅನ್ಭವಿಸ್ಬೇಕಿತ್ತಂತೆ ಆಂಟಿ.
ವರ್ಷ ಜೈಲು
ಏನೇನೋ ಹೇಳಿ ತಲೆ ತಿಂದು ನಿದ್ದೆ ಗಡಿಸ್ಯಾರ ನಮ್ದು.
ತಲೆ ತಿಂದ
ನಿದ್ದೆ ಆಗಿಲ್ಲ ರಾತ್ರಿ,
ಬಿಡ್ತಾನೆ ಇಲ್ಲ. ಒಳ್ಳೆ ಹೇಳಿದ್ದೆ ಅದನ್ನ ಹೇಳ್ತಾಳೆ.
ರಾತ್ರಿ ನಿದ್ದೆ ಮಾಡಿಲ್ಲ ನಾವು. ಈ ಬಸ್ನೇ ನಿದ್ದೆ ತುಗುಡ್ಸಾತೇವೆ.
ಹೋಗ್ಲಿ ಬಿಡ ಆಂಟಿ, ತಪ್ಪಾಗ್ಯದ ಆಂಟಿ, ಬಿಟ್ಬಿಡಿ ಬಿಟ್ಬಿಡಿ ಅಂತ ಕೇಳ್ತೀವಿ. ಏನ್ ಬಿಟ್ಬಿಡೋದು, 14 ವರ್ಷ ಜೈಲು ಯಾರು ಅನ್ಭವಿಸ್ತಾರೆ?
ಹಾ, ಬರೀ ಸುಳ್ಳು ಹೇಳೋದು ಮಾಡ್ತೀರಾ ಅಂತ ಇದೆ. ಹೊಂಟೆ ಹೋಗಿರೋದ ಹೋಗಿ ಒಂದ್ ತಿಂಗಳು ಆಗೈತೆ ನಾವು, ಅದ್ರಾಗ ಮತ್ತೆ ಸುಳ್ಳು ಹೇಳೋದಂತ.
ಯಾವ್ದು ಹೇಳಿ? 2 ತಿಂಗಳು, 2 ತಿಂಗಳು, 2 ತಿಂಗಳು ಪ್ರಕಾಶ್ ಒಂದ್ಸಲ ಹೇಳಿದ್ ಅಷ್ಟೇ.
ಇದಕ್ಕೆಲ್ಲ ರೀಸನ್ ಏನ್ ಗೊತ್ತನ್ರಿ, ಪ್ರಕಾಶ್ ಅಂತ ಅದನ್ನ ಇನ್ನೊಬ್ಬ ಒಂದ್ ಬೇಕಿದ್ರೆ ಒಂದು ಫೋಟೋ ಹಾಕ್ತಾನೆ ನೋಡ್ರಿ ಈ ಕಡೆ. ಅವ್ನ್ ಹೇಳ್ಯಾರಂತ ಅಂಟಿ, ಅವ ನಮ್ಗೆ ಹೇಳಿಲ್ಲ. ಅದ್ರಾಗ ಇವನು ಇದ್ದ, ಇವನು ಹೇಳಿಲ್ಲ.
ಅಲ್ಲ ನೀ
ಅನ್ಬೋಸ್ಕಂದ್ ನಾ ಅದ್ನ ತಪ್ಪು ನಮ್ದು ಎತ್ತು ಬಿಡು ಸ್ವಲ್ಪ ಅಲ್ಲ. ರಾತ್ರಿ 12 ಗಂಟೆಗೆ ಮೋಟರ್ ಹಾಕಂದಿದ್ದೆ.
ಚಡ್ಡ ಇರ್ತೈತೆ ಅಂದಲ್ಲೋ.
ಅಷ್ಟಿದೆ. ಅಷ್ಟು ದೂರ ಹೋಗ್ಬೇಕಂದ್ರೆ ಒಂದು 10 ಮಿನಿಟ್ಸ್ ಆಗುತ್ತೆ ಆ ಬಿಸಿಲಿಗೆ.
ಅಯ್ಯಪ್ಪ, ಏಯ್ ಟಿಕೆಟ್ ಇಲ್ಲಿಲ್ವೋ? ಟಿಕೆಟ್ ಒಳಗಡೆ ಅನ್ಸುತ್ತೆ, ಏನ್ ಇಲ್ಲೇನಾ?
ಅಲ್ಲೇ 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 ತಗೋಬೇಕು.
ಇಲ್ಲೇರು.
ಅಲ್ಲಿ ಇದು ಅಲ್ಲಿ ಕೊಡ್ತಾರೆ ಅಲ್ಲೇ.
ಮತ್ತೆ ಹೆಂಗ್ ಮಾಡ್ರಿ ನಾವೀಗ?
ಮೇ ಬಿ 70 ರುಪೀಸ್ ಇರ್ಬೋದು ನನಗೆ ಎಸ್ ಮೇಲೆ.
ನಮಗೆ ಮೈಸೂರು ಪ್ಯಾಲೇಸಿಗೆ ಇಲ್ಲಿಂದಾನೇ ನಮಸ್ಕಾರ ಅಂತ ಹೇಳ್ತಾ ನಮ್ಮ ಬ್ಲಾಗ್ ಅನ್ನು ನಾವು ಮುಗಿಸ್ತಾ ಇದ್ದೀವಿ.
ಹಾ, ಅಷ್ಟೇ. ನಾಲ್ಕು ಸರಿ ನೋಡಿದೀವಿ.
ಚಂದನ್ ವ್ಲಾಗ್ಸ್ ಜೊತೆ AIMIT Adarsh college team, Bengaluru Chamarajpet.
3 ಸರಿ 4 ಸರಿ ನೋಡೇವಿ team.
ಚಾಮರಾಜಪೇಟೆಯಿಂದ ಬಂದ ಬಾಲಕರಿಗೆ ಮೈಸೂರು ಪ್ಯಾಲೇಸ್ ಅಲ್ಲಿ ಜಾಗ ಇಲ್ಲ.
ಅವ್ರು 3 ಜನ ಹೊಂಟ್ರು.
ಹಾಗಾಗಿ ನಮ್ಮ ಚಂದನ್ ಅವರು ತುಂಬಾ ಪವರ್ ಬ್ಯಾಂಕ್.
ನಾವು ಹೋಗೋಕ್ ಬೇಜಾರಾಗೈತೆ ಅಂತಂದು ಹೊಂಟಿಲ್ಲ, ಯಾಕಂದ್ರೆ ಸುಮ್ಮನೆ ಫೀಸ್ 100 ರೂಪಾಯಿ ಐತಿ, ಅದನ್ನ ಯಾಕೆ ಕಟ್ಟಿ ಹೋಗೋಣ ಅಂತಂದು. ಮುಂದೆ ಫೋಟೋ ತಕೋಣ ಅಂತ ಪ್ಲಾನ್ ಮಾಡಿದ್ವಿ, ಬಟ್ ಇಲ್ಲೇ ಟಿಕೆಟ್, ಎಂಟ್ರಿ ಟಿಕೆಟ್ ಇಲ್ಲೇ ಐತಿ, ಒಳಗೆ ಹೋಗ್ತೀವಲ್ಲ ಗೊತ್ತಿಲ್ಲ, ಆದ್ರೆ ಹೋಗೋದು ಇಲ್ಲ ಅಂದ್ರೆ ಇಲ್ಲ ಗೈಸ್. ನೋಡುವ ಏನಾಗತ್ತಂತಂದು. ಹೋಗೋದಾದ್ರೆ ಮತ್ತೆಲ್ಲರೂ ಹೋಗೋಣ ಅಂತಂದ್ರೆ 100 ರೂಪಾಯಿ ಕೊಟ್ಟು ಸುಮ್ಮನೆ ಒಳಗೆ ಹೋಗಿ ಅಡ್ಡಾಡ್ ಬರ್ಬೇಕು. ಅದ್ರಾಗ ಅಂಬಾರಿನ ಇಲ್ಲ ನಾ ಆ ಥರ. ಸೊ ಮೈಸೂರು ಪ್ಯಾಲೇಸ್ಗೆ ಹೋದ್ರೆ ಅಂಬಾರಿ ನೋಡ್ದಂಗೆ ಬರಕ ಸರಿ ಅಲ್ಲ
ಹೇಳು ಹೇಳು, ಟಿಕೆಟ್ ಇಲ್ಲ.
ಗೈಸ್. ಒಂದ್ ಲಪಡ ಮಾಡ್ಕೊಂಡ್ ಒಳಗೆ ಬಂದ್ವಿ, ಸ್ಕ್ಯಾಮ್ ಮಾಡ್ಕೊಂಡು.
ಏ ಇಲ್ಲ, ಅಲ್ಲಿ ಕೇಳ್ತಾರೆ.
ಸೊ ಅಂತ ಹೆಂಗ ಮಾಡಿ ಒಳಗ್ ಬಂದವಿ, ಬಟ್ ಆ ಒಳಗ್ ಹೊಂಟಿಲ್ಲ, ಇಲ್ಲಿ ಈ ಕಾಂಪೌಂಡ್ ಒಳಗ್ ಅಷ್ಟ ಬಂದಿವಿ, ಪ್ಯಾಲೇಸ್ ಒಳಗ್ ಹೊಂಟಿಲ್ಲ.
ನಾವು ಎಕ್ಸಿಟ್ ಗೇಟಿಂದ ಬಂದು
ಸೊ ಅಂತ ಹೆಂಗ ಒಳಗ್ ಮಾಡಿ ಒಳಗ್ ಬಂದಿವಿ, ಬಟ್ ಒಳಗಂದ್ರ ಈಗ ಪ್ಯಾಲೇಸ್ ಒಳಗ್ ಹೊಂಟಿಲ್ಲ, ಕಾಂಪೌಂಡ್ ಒಳಗ್ ಬಂದವಿ.
ಎಕ್ಸಿಟ್ ಗೇಟಿಂದ ಬಂದಿದ್ವಿ ನಾವು.
ಏನೋ ಕಸ ಮಸ ಮಾಡ್ಕೊಂಡು ಎಕ್ಸಿಟ್ನಾಗ ಹೆಂಗೆಂಗೋ ಮಾಡಿ ಬಂದ್ಬಿಟ್ಟವಿ.
ಚಂದನ್ ಗೌಡ ಅವರ ಜೊತೆ ನಾವು ಈಗ ಮೈಸೂರು ಪ್ಯಾಲೇಸ್.
ಸೊ ರಾಮ ಫಾರಿನ್ ಗರ್ಲ್ಸ್ ಇಂದ ಹೊಂಟ್ಬಿಟ್ಟಾನ, foreign fans. So finally palace guys. Just ಇಲ್ಲಿ ಬಂದಿವಿ ಅನ್ನೋ ಪ್ರೂಫ್ಗೆ ಫೋಟೋ ತಕ್ಕಂದಷ್ಟ ಹೋಗ್ಬಿಡೋದು. ಅವ ಅಮಿತ್ ಇನ್ನೊಬ್ನ ಶ್ರೀಕಾಂತ್ ಏನೋ ಒಳಗೆ ಹೋಗಿಲ್ಲ ಅಂತ ನೋಡಿಲ್ಲ ಅಂತವ್ರು, ಅವ್ರಿಬ್ಬರನ್ನ ಕಳ್ಸಾತೇವಿ. ನಾವೆಲ್ಲಿ ಆರಾಮ್ ಫೋಟೋ ಶೂಟ್ ಮಾಡ್ಕೊಂಡು ಇಲ್ಲ ಟೈಮ್ ಕಳಿತೀವಿ. ಅವ್ರು ಬರಾಕ್ ಒಂದೊಂದು ಒಂದೂವರೆ ತಾಸು ಬೇಕು.
ಫೋಟೋ ಶೂಟ್ ಮಾಡಕ್ ಏನಿದೆ ಅಲ್ಲಿ?
ಅವ್ರು ಬರೋರ್ಗು ಇಲ್ಲೇ ಎಂಜಾಯ್ ಮಾಡ್ಕೊಂಡು ಇರ್ತೀವಿ. ಕೂರಾಕ್ ಜಾಗ ಐತಿ, ಚಂದ ಪ್ಯಾಲೇಸ್ ಐತಿ,
ಫೋಟೋ ಶೂಟ್ ಮಾಡಕ್ಕೂ ಜಾಗ ಇಲ್ಲ ರೀ ಇಲ್ಲಿ. ಬಿಸಿಲು
ಬಿಸಿಲು ಒಂದ್ ಐತಿ. ಮಠ ಮಠ ಮಧ್ಯಾಹ್ನ ಬಂದ್ಬಿಟ್ಟವಿ,
ಬರೀ ಬಿಸಿಲಿನಿಂದ.
ಸಂಜೆ ಬರ್ಬೇಕತ್ತ ಬೈ ಮಿಸ್ ಆಗಿ. ಇಲ್ಲ ಸಡನ್ ಸಡನ್ ನಿನ್ ಚಾ ಕುಡಿಯೋದ್ನೇ ಪ್ಲಾನ್ ಮಾಡಿ ರಾತ್ರಿ ನಡ್ರಿ ಮೈಸೂರಿಗೆ ಹೋಗೋಣ ಖಾಲಿ ಅದಾವ ಅಂತಂದು.
ಕಾಲೇಜ್
ಅದು ಕಾಲೇಜ್ ಕ್ಯಾಂಟೀನಲ್ಲಿ ಇವನ್ ಕಾಲ್ ಹಿತೇಶ್ ಕಾಲ್ ಮಾಡಿ ಟೀ ಕುಡಿಯೋಕೆ ಹೋಗೋಣ ಬಾ ಅಂತ ಮಲಗ್ದವ್ನ ಎದ್ದು ಹೋಗಿದೆ. ಅದು ಏನೋ ಖಾಲಿ ಬೋರ್ ಹೊಡೆ ಆತಂತ ನಿನ್ನೆ ನಾಳೆಲ್ಲರ ಹೋಗೋಣ ಅಂತಾನೆ ಮೈಸೂರು ಪ್ಲಾನ್ ಮಾಡಿ ಸಡನ್ ಸಡನ್ ಆಗಿ ಹೆಂಗೋ ಮಾಡ್ಕೊಂಡ್ ಬಂದ್ವಿ.
ಎಣ್ಣೆ ಗೋಬಿ.
Actually gobi tea mushroom baby corn ಅದೇ ರೀಸನ್ ನಾವು ಮೈಸೂರು ಬರಾಕ. ಅದನ್ನ ತಿನ್ನಕಂತ 3 ಜನ ಕೂಡಿದ್ವಿ, ನಾನು, ಇವನು ಹಿತೇಶ್, ಅಮಿತ್. ಹಂಗಾಗಿ ಹಿಂಗಾಗಿ ರೀಸನ್ ಆಗಿ ಹೆಂಗಾಗಿ ಮೈಸೂರಿಗೆ ಬಂದ್ವಿ ಅಷ್ಟ.
ಎಲ್ಲಾರು ಮೈಸೂರಿಗೆ ಬಂದ್ರ ಪ್ಯಾಲೇಸ್ಗೆ ಹೋಗಿ ಹೋಕಾರ. ನಾವು ಪ್ಯಾಲೇಸ್ ಹೊರಗೆ ಬಂದ ಪ್ಯಾಲೇಸ್ ಒಳಗೆ ಹೋಗಿಲ್ಲ, ಹೊರಗೆ ಕುತ್ಕೊಂಡ್ ಖಾಲಿ ಟೈಮ್ ವೇಸ್ಟ್ ಮಾಡತ್ತೀವಿ. Because ಅಂಬಾರಿ ಇಲ್ರಿ ಒಳಗೆ ಹೋಗಕ, ಬೇಜಾರು. ಸೊ ಹಂಗಾಗಿ ಹೊರಗೆ ಕುಂತವಿ. ರೀಸನ್ ಆದಲ್ಲ, ಹೋಗೋ ಬೇಸರ ಆಗೈತಿ. ಸುಮ್ಮನೆ ದುಡ್ಡು ವೇಸ್ಟ್. 120 ರೂಪಾಯಿ ಐತಂತ, ಅದ 120 ರೂಪಾಯಿ ಹೊಳ್ಳಿ ಬೆಂಗಳೂರು ರೀಚ್ ಹಾಕಿವಿ ನಾವು. ಬೆಂಗಳೂರು 3 ಜನ ರೀಚ್ ಹಾಕಿವಿ 35 ರೂಪಾಯಿ ಟ್ರೈನಾಗ.
ಟ್ರೈನಲ್ಲಿ.
ಟಿಕೆಟ್ ಇಲ್ಲ ಅಂತಂದ್ರೆ ಫ್ರೀನಾಗ ಹೋಗ್ಬೋದು.
ಹಾಂ, ಫ್ರೀದಾಗ ಹೋಗ್ತೀವಿ.
TCನೂ ನಮಗೂ ಇದ್ದಾನೆ.
ಹಾಂ, ಬಟ್ ಬೇಡ, ಟಿಕೆಟ್ ತಗೊಂಡ ಹೋಗ್ಕವಿ.
ಬೇಡ, ನಾವು ರೂಲ್ಸ್ ಎಲ್ಲ ಫಾಲೋ ಮಾಡ್ತೀವಿ.
ಅದ 120 ರೂಪಾಯ್ದ 3 ಜನ ಹೋಗ್ತೀವಿ.
ಹಾಂ,
ಸೊ ಹೋಗಿದ್ದ ಹೋಗಿದ್ದ ಒಳಗೆ ಯಾಕಂತಂದು ಬಟ್ ಇಲ್ಲೇ ಟೈಮ್ ವೇಸ್ಟ್ ಮಾಡತ್ತೀವಿ.
ಯಾಕಂದ್ರೆ ಮೈಸೂರು ಅಲ್ಲೇ ಇರುತ್ತೆ, ಪ್ಯಾಲೇಸು ಅಲ್ಲೇ ಇರುತ್ತೆ, ನಾವು ಇಲ್ಲೇ ಇರ್ತೀವಿ. ಯಾವ ಬೇಕಾಗ ಬರ್ಬೋದು, ಹೋಗ್ಬೋದು. ಸೊ ಈ ಸಲ ವಿಸಿಟ್ ಬೇಡ. ಅದಕ್ಕೆ ನಮ್ಮ ಚಂದುಗೌಡ ಅವರು ವ್ಲಾಗ್ಸ್ ಮಾಡುತ್ತಾ ಹೇಳ್ತಾ ಇದ್ದಾರೆ.
ಈ ಸಾರಿ ಭಾರಿ ಬಿಸಿಲಿಂದ ಆಚೆ ಹೋಗಕ್ಕೂ ಆಗ್ತಿಲ್ಲ.
ಬಿಸಿಲು ಹೆವಿ ಇದೆ, ಹೊರಗಡೆ ಹೋಗೋಕೆ ಆಗ್ತಿಲ್ಲ, ಬಿಸಿಲು ಯಾವ ರೇಂಜ್ಗಿದೆ.
ಬಿಸಿಲು.
ಅದಕ್ಕೆ ಸುಮ್ಮನೆ ಎಲ್ಲರೂ ಕೂತಿದೀವಿ. ಅಲ್ಲಿ ನೋಡಿ ಅಣ್ಣ ಮಲ್ಗವನೆ.
ಇಲ್ಲಿ
Don't very baby Chinnamma.
ಈತ ಯಾರದು, ಯಾವ ದೇವ್ರ ಅಂತಾರಲ್ಲ,
ಯಾವ ದೇವ್ರು? ಶ್ರೀರಂಗಪಟ್ಟಣ,
ಶ್ರೀರಂಗಪಟ್ಟಣದಲ್ಲಿ
Tirupati Balaji
Srirangapatna ದೇವ್ರು ಮಲ್ಗ್ಯಾನ.
ಯಾವ ದೇವ್ರದು? ವಿಷ್ಣು, ವಿಷ್ಣು ದೇವರು.
ಅಯ್ಯ ಅಲ್ಲ ಅಲ್ಲ, ಬೇರೆ ಅದೈತಿ.
ವಿಷ್ಣು.
ಅವ್ರಿಬ್ರು ವಾಪಸ್ ಬಂದ್ಮೇಲೆ ನೋಡ್ಬೇಕು ನೆಕ್ಸ್ಟ್ ಎಲ್ಲಿ ಹೋಗ್ಬೇಕಂತಂದ. ಎಲ್ಲ ಇದು church,
church, phenomenal church
next Saint Philomena church ಹೋಗ್ತೀವಿ.
church. ಬೆಂಗಳೂರು ಚರ್ಚ್ ಸ್ಟ್ರೀಟ್ಗಂತೂ ಹುಡ್ರೆಲ್ಲ ಸೇರಿ ಹೋಗಿಲ್ಲ, ಮೈಸೂರು ಚರ್ಚ್ಗಾದ್ರೂ ಹೋಗೋಣ.
ಹೋಗಿಲ್ಲ. ಮೈಸೂರು ಚರ್ಚ್ಗಾದ್ರೂ ಹೋಗ್ತೀವಿ, ಅದ್ರ ಸ್ಟ್ರೀಟಿಗಲ್ಲ, ಬರೀ ಚರ್ಚಿಗೆ ಅಷ್ಟೇ.
Highest peak in the India,
ಚರ್ಚಿಗೆ ಅಷ್ಟೇ, church ಸ್ಟ್ರೀಟ್ಗೆ ಬೆಂಗಳೂರಾಗ ಹೋಗ್ತೇವೆ, ಬೆಂಗಳೂರಾಗ ಹೋಗ್ತೀವಿ.
ಬೆಂಗಳೂರು. ಚಂದುಗೌಡ ಅವರು ಫಾಲೋ ಮಾಡಿ, ಫಾಲೋ ಬ್ಯಾಕ್ ಮಾಡಿ, ಹಿಂಗೆ ಸಪೋರ್ಟ್ ಮಾಡಿ, ಲೈಕ್, ಶೇರ್, ಸಬ್ಸ್ಕ್ರೈಬ್ ಹಾಗೂ ಬೆಲ್ ಐಕಾನ್ ಗಂಟೆ ಹೊಡೀರಿ ಒಂದು ಅಷ್ಟೇ.
ಗಂಟಿ ಹೊಡ್ರಿ, ಗಂಟಿ ಟಣ್ ಅಂತಂದು.
AIMIT.
AIMIT guys, ನಮ್ಮ ಕಾಲೇಜು.
ನೋಡಿ, ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿಸಿ.
ಮ್ಯಾಮ್ ಯಾರಾದ್ರೂ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿಸಿ.
ಹಾಗೆ ನೋಡಿ, ಹಂಗೆ ಹುಡುಗಿಯರೆಲ್ಲ ನೋಡ್ತಾ ಇದ್ದಾರೆ ನಮ್ಮ ಚಂದುಗೌಡಗೆ ಫುಲ್ಲು ಫ್ಯಾನ್ಸ್.
ಹುಡುಗಿಯರ್ ನೋಡ್ತಾರ ಅಲ್ಲ, ಅಕ್ಕ ತಂಗಿಯರ,
ಹುಡುಗಿಯರು ನೋಡ್ತಾರೆ, ಅಕ್ಕ ತಂಗಿದಾರ
ಹಾ,
ಅಕ್ಕ ತಂಗಿಯರ್ ನೋಡೋದೆಲ್ಲ,
ಅಷ್ಟೇ. ಬರೀ ನಂಬರ್ ಎಕ್ಸ್ಚೇಂಜ್ ಆಗುತ್ತೆ ಅಷ್ಟೇ, ಜಾಸ್ತಿ ಏನಿಲ್ಲ.
ಚಂದುಗೆ ಫಾಲೋವರ್ಸ್ ಜಾಸ್ತಿ ಆಗ್ಬಿಟ್ಟಿದ್ದಾರೆ.
ಅದೆಲ್ಲ ಅಕ್ಕ ತಂಗಿಯರು. Sisters, the all girls are my sisters and ಹಾಂ ಗರ್ಲ್ಸ್ ಅಷ್ಟು ಹೇಳಿದ್ನಲ್ಲ, ಸಿಸ್ಟರ್ಸ್.
ಬಟ್ ಇತ್ತೆ ಎಷ್ಟು ನೋಡಿದ್ರೆ ಯಾಕೋ ಪೈಲ್ಸ್ ಬಂದಂಗೆ ಕುತ್ಕೊಂಡು ಮಲ್ಕೊಂಡಿದ್ದಾನೆ.
ಪೈಲ್ಸ್ ಬಂದ ರಮೇಶ ಸೈಲೆಂಟ್ ಆಗಿದ್ದಾನೆ ಹೊರತು ಬೆಳಗ್ಗೆಯಿಂದ ಸೈಲೆಂಟ್ ರಮೇಶ್ ಅಂತೆ.
ಇವನು ಬೆಳಗ್ಗೆಯಿಂದ ಸೈಲೆಂಟ್ ಇವನು ರಮೇಶ. ಈಗ ದೇವಸ್ಥಾನದಲ್ಲಿ ದೇವ್ರ ದರ್ಶನ ಆಗೈತೆ ಅಂತಂದು ಯಾಕ ಸ್ವಲ್ಪ ಆಕ್ಟಿವ್ ಆಗ್ಯಾನ.
ಪೈಲ್ಸ್ ಬಂದು ಸ್ವಲ್ಪ ನಿಮ್ಮ ಸಮಾಧಾನ ಆಗಿ ಕೂತಿದ್ದಾನೆ.
ಇಲ್ಲ ಅಂದ್ರೆ ಮಂಕು ಆಗ್ಬಿಡ್ತಿದ್ದ.
ಇಲ್ಲ ಮಕ್ಕ, ಜೋರಾದ ಚಪ್ಪಾಳೆ ನಮ್ಮ ರಮೇಶ್ ಅವರಿಗೆ.
ಎಲ್ಲಾರು ನಿದ್ದೆ ಗುಂಗ್ನಾಗದ, ನೈಟ್ ಎಲ್ಲ ನಿದ್ದೆ ಮಾಡಿಲ್ಲ. ನೈಟ್ ರೈಡ್ ಹೋಗಿದ್ವಿ, ಅಲ್ಲಿ ಇಲ್ಲಿ ಹೋಗಿ ಚಾ ಕುಡ್ದು ಆ ರೀತಿ ತಿಂದ್ ಗಿಂದ್ ಬಂದು ಮತ್ತೆ ಸ್ನಾನ ಮಾಡಿ ಮೈಸೂರಿಗೆ ಬಂದವಿ.
ಬರೀ ಚಾ ಅಷ್ಟೇ ಕುಡ್ದೀವಿ,
ಏಯ್ ದೋಸೆ ತಿಂದ್ವಲ್ಲೋ, ಪುಡಿ ದೋಸೆ ಮಸಾಲೆ ದೋಸೆ ತಿಂದು 2 ಗಂಟೆಗೆ ಬಂದು 2 ಗಂಟೆಗೆ ಸ್ನಾನ ಮಾಡಿ ತಣ್ಣೀರ್ ಸ್ನಾನ ಗುರು.
ದೋಸೆ ಅಲ್ಲ, ಪುಡಿ ದೋಸೆ, ಗೀ ಪುಡಿ ದೋಸೆ, ಮಸಾಲೆ ದೋಸೆ ತಿಂದ್ವಿ. ತಣ್ಣೀರ್ ಸ್ನಾನ ಇಷ್ಟೇ ಜೀವನ ನಮ್ದು.
ಇವರೆಲ್ಲ ಬಿಸಿನೀರ್ ಮಾಡೋರೆ, ನಮ್ ರೂಮಲ್ಲಿ ಬಿಸಿನೀರೇ ಬರ್ಲಿಲ್ಲ.
ತಣ್ಣೀರಿಲ್ಲ.
ಎಷ್ಟು 5-6 ಬಕೆಟ್ ವೇಸ್ಟ್ ಮಾಡಿದ್ವಿ, ತಣ್ಣೀರೇ ಬಿಸಿನೀರೇ ಬರ್ಲಿಲ್ಲ.
5-6 ಬಕೆಟ್ ವೇಸ್ಟ್ ಮಾಡಿದ್ರು ನಮ್ ಜೀವನಾನೇ ಅಷ್ಟೇ.
ಇಬ್ರು ತಣ್ಣೀರ್ ಮಾಡ್ಕೊಂಡ್, because ನಾನು ಅದೀನಿ ನಶೀಬ್ ಗಂಡು.
ಗಂಡು ನಿಶಿಪ್.
ಸೊ ಮತ್ತೆ ಚರ್ಚ್ ಹೋಗಿದ್ದು ಆಗ್ತೀನಿ ಗೈಸ್, ಅಲ್ಲಿವರೆಗೂ ಸಿಗವ.
ಸೊ ಫೈನಲಿ ಒಳಗೆ ಹೋಗ್ದೇನೆ ಹೊರಗೆ ಕುತ್ಕೊಂಡು ಮೈಸೂರು ಪ್ಯಾಲೇಸ್ ನೋಡ್ಕೊಂಡು.
ಟಿಕೆಟ್ ಇಲ್ಲದೆ ಹೋಗಿದೀವಿ ಒಳಗಡೆಗೆ.
ಟಿಕೆಟ್ ಇಲ್ದೇನೆ ಪ್ಯಾಲೇಸ್ ಒಳಗೆ ಹೋಗಿಲ್ಲ, ಕಂಪೌಂಡ್ ಒಳಗೆ ಅಷ್ಟ. ಮತ್ತೆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊಳಕ್ ಹೋಗ್ಬೇಡ್ರಿ.
ತಂಪು ನಿದ್ದೆ ಇತ್ತು.
ಇಂಥ ಬಿಸಿಲಲ್ಲಿ ಆ ತಂಪಲ್ಲಿ ಪ್ಯಾಲೇಸಲ್ಲಿ ಮಲ್ಕೊಂಡ್ ಬಂದ್ವಿ.
ಅದು ರಾಜರಲ್ಲಿ ಮಲ್ಕೊಂತಾರೆ, ಅಲ್ಲೇ ಮಲ್ಕೊಂಡಿದೀವಿ.
ಅಂತೂ ಪ್ಯಾಲೇಸಲ್ಲಿ ಒಂದು 15 ನಿಮಿಷ ಏನೋ ಮಲಗಿದ್ವಿ, ನಿದ್ದೆ ಆಯ್ತು, ಚೆನ್ನಾಗಿತ್ತು ನಿದ್ದೆ.
ಇವಾಗ ಊಟ ಮಾಡಕ್ ಹೋಗ್ತೀವಿ ಫ್ರೆಂಡ್ಸ್.
ಇವಾಗ ಪ್ಯಾಲೇಸ್ ಮುಗೀತು, ನೆಕ್ಸ್ಟ್ ಚರ್ಚು. ಊಟ ಮಾಡ್ಕೊಂಡು ಚರ್ಚ್ಗೆ ಹೋಗುವ. ಸಾಯಂಕಾಲ ಹೋದ್ರೆ ಫೋಟೋಸ್ ಚೆನ್ನಾಗಿ ಬರ್ತಾವೆ. ಸೊ ಅಲ್ಲಿಗೆ ಹೋಗೋ ಪ್ಲಾನ್ ಐತಿ. ಮತ್ತೆ ಅಲ್ಲೇ ಸಿಗುವ ಗೈಸ್. ಐತಿ ನೋಡೋ ಬಸ್, ಕರ್ನಾಟಕ ಅಂಬಾರಿ ಬಸ್.
ಎಸ್.
ಈಗ ಹೊರಟಿದ್ದೀರಿ church, Saint Philomena Church, which is famous in Mysore. So Amit and team is going for Saint Philomena Church by demand of Amit and team. ಬನ್ನಿ guys.
Also Ramesh.
ಹೋಗೋಣ.
So finally last one church, Saint Philomena. ನಂಗೆ ಬೈಕ್ ಚರ್ಚ್ ಸ್ಟ್ರೀಟ್ ಬರತ್ತೈತಿ. ಲಾಸ್ಟ್ ಒಂದು ಚರ್ಚ್ ಐತೆ, ಮುಗಿಸ್ಕೊಂಡು 4:15ಕ್ಕೆ ಏನೋ ಟ್ರೈನ್ ಐತಂತ.
ಗೋಲ್ ಗುಂಬಜ್ ಎಕ್ಸ್ಪ್ರೆಸ್ ಆರಾಮಾಗಿ ಶಿಸ್ತಾಗಿ ಮಲ್ಕೊಂಡು ಬೆಂಗಳೂರುವರೆಗೂ ಹೋಗೋದು.
ಸೀಟ್ ಸೀಟ್ ಸಿಗ್ತಾವ, ಯಾಕಂದ್ರೆ ಮೈಸೂರಿಂದ ಹೋಗುತ್ತೆ ಟ್ರೈನ್.
ಹೌದು.
ಸೀಟ್ ಸಿಗ್ತಾವ, ಆರಾಮ್ ಹೋಗ್ಬೋದು.
ಯಾಕಂದ್ರೆ ರಿಸರ್ವೇಷನ್ ಎಲ್ಲ ಬೆಂಗಳೂರಿಂದ ಆಗಿರುತ್ತೆ.
ಹಾಂ, ಕರೆಕ್ಟ್ ಅಲ್ಲ?
ಹೌದು, ಅದಕ್ಕೆ ರಿಸರ್ವೇಷನ್ ಬೆಂಗಳೂರಿಂದ ಯಾರು ಹತ್ತಾರೋ ಅವ್ರು ಅನ್ಲಕ್ಕಿ, ಯಾಕಂದ್ರೆ ನಾವು ಹತ್ತು ಬಿಟ್ಟಿರ್ತೀರಿ.
ಒಂದ್ ಯಾವ್ದೋ ಸಣ್ಣ ಚರ್ಚ್ ಕಾಣತೈತಿ, ಇದು ಇಲ್ಲೇ ಐತಿ. ಆ ಚರ್ಚ್ ಈ ಸೈಡ್ ಐತಿ.
ಪಕ್ಕ.
ಸೊ ತೋರಿಸ್ತೀವಂತ.
ನೀವು ನೋಡೋರ್ಗೆ ನಿಮಗೆ ರೈಟ್, ನಾವು ನೋಡೋರ್ಗೆ ನಮಗೆ ಲೆಫ್ಟೇ.
ಹಾ, ಹಂಗೆ ಹೌದು. ಇಲ್ಲೋ ಕರೆಕ್ಟ್, ಲೆಫ್ಟ್ ಲೆಫ್ಟ್. ಹಾ, ನಮಗೂ ಲೆಫ್ಟ್, ಅವ್ರಿಗೆ ಲೆಫ್ಟ್.
ಅವ್ರಿಗೆ ಅವ್ರು ನೋಡೋರು ಅವ್ರಿಗೆ ರೈಟ್.
ಇಲ್ಲೋ ಲೆಫ್ಟೇ ಇದೆ ನೋಡ. ಸೆಲ್ಫಿ ಅಲ್ಲ ಇದು, ಬ್ಯಾಕ್ ಕ್ಯಾಮ್ರಾನ.
ಹೌದು, ಸರಿನಾ.
ಸೊ ಚರ್ಚ್ ಮುಂದೆ ಬಂದ್ವಿ. ಒಳಗೆ ಹೋಗಿ ಒಂದೆರಡು ಫೋಟೋ ತಕೊಂಡೆ. ಅಲ್ಲಿ ಒಳಗೆ ಬಿಡ್ತಾರಂದ್ರೆ ಒಳಗೆ ಹೋಗೋದೆ, ಇಲ್ಲ ಅಂದ್ರೆ ಹೊರಗೆ ನಿಂತು ಒಂದೆರಡು ಫೋಟೋ ತಕೊಂಡೆ
ತಕೊಂಡ
ಅಲ್ಲೆಲ್ಲ ಯಾ ಅನ್ಕೊಂಡ್ ಬಂದ್ಬಿಡೋದು. ಸೊ ಸ್ನ್ಯಾಪ್ ಹಾಕಕ್ಕೆ ಚಲೋ ಅದು ಇಲ್ಲೆಲ್ಲ. ನಾವು ಆಲ್ರೆಡಿ ಸ್ನ್ಯಾಪ್ ಹಾಕಿ ವಿಡಿಯೋ ಮಾಡಕ್ಕೆ ಸ್ಟಾರ್ಟ್ ಮಾಡಿದ್ವಿ.
ಫ್ರೆಂಡ್ಸ್, ಇವರೆಲ್ಲ ಬಂದಿರೋ ಬರೀ ಸ್ನ್ಯಾಪ್ ಹಾಕಕ್ಕೆ.
ಅವನೆಲ್ಲ ಮಿತ್
ಬರ್ತಾ ಬರ್ತಾ.
ಎಂಟ್ರಿ ಹೆಂಗೈತೆ ನೋಡ್ರಿ. ಇಲ್ಲ ಇಲ್ಲ ಬರೋದು ಎಂಟ್ರಿ. ಬರೀ ಅಡ್ಡ ಅಡ್ಡ ದಾರ್ಯಾಗ ಹೊಂಟ ಇವತ್ತಂತ್ರ. ಪ್ಯಾಲೇಸ್ನಾಗ ಹಂಗ ಹೋಗಿ ಅಡ್ಡ ದಾರ್ಯಾಗ ಆಚೆ ಎಕ್ಸಿಟ್ನಾಗ ಎಂಟ್ರಿ ಕೊಟ್ಟಿವಿ ನಾವು. ಟಡನ್ ಟಡನ್ ಟಡನ್. ಏನಂದ್ರೆ ಹೇಳ.
Yes, this is the for the creator glory of God. This cathedral of Saint Joseph and Saint Philomena was consecrated by His Excellency the Most Revered James P. Knox, Apostolic
It's on the 28th of the October 1959.
October 1969.
1959, bro.
ಗೈಸ್, ನಾವ್ ಇದಿಷ್ಟ ಅನ್ಕೊಂಡಿದ್ವಿ, ಬಟ್ ಇತ್ತಾಗ ಏನ್ ಚಂದ ಐತಿ. ಅಲ್ಲಿ ಗುಫಾ ಇದ್ದಂಗ ಐತಿ ಒಂದ, ಕಾಣಿಸಲ್ಲ ಅನ್ಸುತ್ತ. ಇಲ್ಲಿ ಅಲ್ಲಿ ಸ್ಲಿಪ್ಪರ್ಸ್ ಏನೋ ಅಲ್ಲಲ್ಲೋ ಇಲ್ಲ ಅಂತ. ಸೊ ಇಲ್ಲಿ ಬಿಟ್ಟು ಅಲ್ಲಿ ಹೋಗ್ತೀವಿ, ಅಲ್ಲೆಲ್ಲ ಹೋಗ್ತೀವಿ.
Finally we are back to KRS Bangalore with our Chandan Gowda.
KRS ಅಲ್ಲೋ, KRS Mysuru ಅದು, KSR.
Yes sir, Bangalore ಅಂದು ನಾನು.
ನಿದ್ದಿಗಣ್ಣಾಗೈತಿತ್ತು, ನಿದ್ದಿಗಣ್ಣಾಗೈತಿ.
ನಾ ರಾತ್ರಿ ಕುಡ್ದವ್ ನೀನು ನಾನು ಅರ್ಥ ಆಗ್ತಾ ಇಲ್ಲ ಚಂದನ್ ಗೌಡ.
ಕುಡ್ದಂಗ ಆಗೈತೆ ಓಪ, ನಿದ್ದಿಲ್ದ.
ಕುಡಿಯೋದೆಲ್ಲ ಮಾತ್ರ ಬಿಡ್ದವ್ ಇವತ್ತೆಲ್ಲ. ಕುಡಿಯೋದು ಹಾನಿಕಾರಕ್ಕೆ.
ಬಳ್ಳ ಬರತೈತೆ.
ಹೌದು. ಅಲ್ಲ ಗೈಸ್, ಇಲ್ಲಿಗೆ ವ್ಲಾಗ್ ಎಂಡ್ ಆತತಿ ಅಂತೂ. ಎಲ್ಲಿ KSR Majestic ಬಂದು ಇಲ್ಲಿಂದ ರೂಮ್ ಹೊಂಟೀವಿ. ಸೊ ಇಲ್ಲಿಗೆ ಎಂಡ್ ಮಾಡತ್ತೀವಿ. ಸರಿನಾ?
Shock shock current shock feeling ಆಗ್ತಾ ಇದೆ.
ಸರಿನಾ?